ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನದ ಸುದ್ದಿಗಳನ್ನ ಒಂದೊಂದೇ ವಿಚಾರಗಳನ್ನ ನಿಮ್ ಮುಂದೆ ಇಡುವಂತ ಪ್ರಯತ್ನ ಇದು. ಧರ್ಮಸ್ಥಳದಲ್ಲಿ 19ನೇ ತಾರೀಕು ಅಂತಂದ್ರೆ ಶನಿವಾರ ರಾಜ್ಯ ಸರ್ಕಾರ SIT ರಚನೆ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಸೋಮವಾರ ಅದು ಫಾರ್ಮ್ ಆಗಿದೆ. ಹಿರಿಯ IPS ಅಧಿಕಾರಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ 4 ಅಧಿಕಾರಿಗಳಿದ್ದಾರೆ. ಈ ಅಧಿಕಾರಿಗಳ ತಂಡಕ್ಕೆ ಸೇರ್ಕೊಳ್ಳೋದಕ್ಕೆ ಅಂದ್ರೆ 20 ಮಂದಿ ಇನ್ನೂ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿ ಈ ತಂಡಕ್ಕೆ ಇವತ್ತು ಪೊಲೀಸ್ ಮಹಾನಿರ್ದೇಶಕ MA Salim ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಅಂದ್ರೆ ಈ 4 ಹಿರಿಯ IPS ಅಧಿಕಾರಿಗಳ ಜೊತೆಯಲ್ಲಿ ಇನ್ನುಳಿದ 20 ಪೊಲೀಸರು ಅವರಿಗೆ ಸಹಾಯಕರಾಗಿ ಕೆಲಸವನ್ನ ಮಾಡ್ತಾರೆ. ಈ SIT ತನಿಖೆ ಭಾಗವಾಗಿ ಅವರು ಕೂಡ ಇರ್ತಾರೆ. ಅಧಿಕೃತವಾಗಿ ಇವತ್ತು ಅಥವಾ ನಾಳೆ ಬಹುತೇಕವಾಗಿ SIT ತನ್ನ ತನಿಖೆಯನ್ನ ಕೈಗೆತ್ತಿಕೊಳ್ಳಬಹುದು ಅಂತ ಅನ್ಸುತ್ತೆ. ಪ್ರಾಥಮಿಕವಾಗಿ ದೂರುದಾರ ಕಮ್ ಸಾಕ್ಷಿದಾರನ ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಈ ನಡುವೆ ಇನ್ನೊಂದಷ್ಟು ಬಗೆದಷ್ಟು ಮಾಹಿತಿಗಳು ಈ ವಲಯದಿಂದ ಬರ್ತಾನೆ ಇದೆ. ಉಜಿರೆ ಮತ್ತು ಬೆಳ್ತಂಗಡಿ ಧರ್ಮಸ್ಥಳ ಈ ಭಾಗದಲ್ಲಿ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವ ವರದಿ ಈಗ ನಮ್ಮ ಕೈ ಸೇರಿದೆ. The file ನ ಮಹಂತೇಶ್ ಅವರು ಈ ವರದಿಯನ್ನ ತೆಗೆದುಕೊಂಡಿದ್ದಾರೆ. ಅವ್ರು ಹೇಳೋ ಪ್ರಕಾರವಾಗಿ 2013ರಿಂದ 2020ರ ಅವಧಿಗೆ, 2003ರಿಂದ 2012ರ ಅವಧಿಗೆ ಈ ಭಾಗದಲ್ಲಿ ಅಪ್ರಾಪ್ತರು, ಹಾಗೇನೆ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಹದಿಹರೆಯದವರು, ವಯಸ್ಕರು, ಪುರುಷರು, ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಅವೆಲ್ಲವನ್ನ ಅಸಹಜ ಸಾವು ಅಂತ ಪಟ್ಟಿಯನ್ನ ಮಾಡಲಾಗಿದೆ. ಮತ್ತು ಪೊಲೀಸರೇ ಕೆಲವು ದೇಹಗಳನ್ನ ಅವರು ದಫನ್ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನ ಅವರು ತಮ್ಮ ವರದಿಯಲ್ಲಿ ಕೊಡ್ತಾರೆ. ಅವರು ವರದಿಯಲ್ಲಿ ಕೊಡುವಂತ ಅಂಶ 2001ರಿಂದ 2012ರವರೆಗೆ ಕೊಡ್ತಾರೆ. ಇಲ್ಲಿ ನೇತ್ರಾವತಿ ಸ್ನಾನಘಟ್ಟ ಅಕ್ಕಪಕ್ಕದಲ್ಲಿ ಬೇರೆ ಕಾಡುಗಳಲ್ಲಿ, ನದಿಗಳಲ್ಲಿ, ಸೇತುವೆಗಳಲ್ಲಿ ಹೆಣಗಳು ಸಿಗತ್ತೆ. ಇವೆಲ್ಲವನ್ನ ಅಸಹಜ ಸಾವುಗಳು ಅಂತ ಪೊಲೀಸರು ಪಟ್ಟಿಯನ್ನ ಮಾಡ್ತಾರೆ. 2001ರಿಂದ 2012ರವರೆಗೆ ಈ ತರ ಅಸಹಜವಾಗಿ ಸಾವನ್ನಪ್ಪಿದವರ ಸಂಖ್ಯೆ ನೀವೇನಾದ್ರೂ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಮೂಡಿಸಿದ್ರೆ ಒಂದ್ ಕ್ಷಣಕ್ಕೆ ಬೆಚ್ಚ ಬೀಳ್ತೀವಿ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಬಂದು ಸತ್ತಿದ್ದಾರೆ, ಅಸಹಜ ಸಾವುಗಳಾಗಿದ್ಯಾ, ಯಾಕೆ ಸರಿಯಾದ ರೀತಿ ಅಂತ ತನಿಖೆ ಆಗ್ಲಿಲ್ಲ, ಪೊಲೀಸರು ಮಾಡ್ಲಿಲ್ಲ ಅಂತಂದ್ರೆ. ಈ ಅಂಶ ಯಾಕೆ ಹೇಳ್ತಿದೀವಿ ಅಂದ್ರೆ ನಾನು ಸಂಖ್ಯೆಯನ್ನ ಆಧರಿಸಿ ಹೇಳ್ತಾ ಇದೀನಿ. 2001ರಿಂದ 2012ರವರೆಗೆ ಈ ಭಾಗದಲ್ಲಿ ಅಂದ್ರೆ ಉಜಿರೆ ಮತ್ತು ಧರ್ಮಸ್ಥಳ, ಈ ನೇತ್ರಾವತಿ ಸ್ನಾನಘಟ್ಟ ಈ ಭಾಗದಲ್ಲಿ 452 ಅಸಹಜ ಸಾವುಗಳು ದಾಖಲಾಗಿದೆ. ಪೊಲೀಸರ ರೆಕಾರ್ಡ್ಸ್ ಪ್ರಕಾರನೇ ಇಷ್ಟು ಅಸಹಜ ಸಾವುಗಳು ದಾಖಲಾಗಿದೆ. ಇನ್ನೊಂದು ಕಡೆಗೆ 2013ರಿಂದ 2020ರವರೆಗೆ ಅಂತಂದ್ರೆ 2013-20 ಅಂತಂದ್ರೆ 7 ವರ್ಷಗಳ ಅವಧಿಯಲ್ಲಿ 98 ಮಂದಿ ಇದೇ ರೀತಿಯ ಅಸಹಜ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ the file ನಮ್ಗೆ ಒದಗಿಸುತ್ತೆ. ಮತ್ತೆ ಯಾರ್ಯಾರು ಅನ್ನೋದ್ರ ಬಗ್ಗೆನು 2013ರಿಂದ 2020ರವರೆಗೆ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅದರ ಅವರೆಲ್ಲರ ಹೆಸರುಗಳು ಕೂಡ ಎಲ್ಲೆಲ್ಲಿ ಮೃತಪಟ್ಟರು ಈ ಅಂಶಗಳನ್ನು ಕೂಡ ಈ ವರದಿ ಪ್ರಸ್ತಾಪಿಸುತ್ತೆ. ಈಗ ಆಯ್ತು, ಇಲ್ಲಿ ಅಸಹಜ ಸಾವುಗಳು ಮತ್ತೆ ಒಂದು ವಾದ ಇದೆಯಲ್ಲ, ಇಲ್ಲಿ ಅಂದ್ರೆ ಸಾಯೋದಕ್ಕಾಗಿನೇ ಅದೊಂದು ಧರ್ಮಕ್ಷೇತ್ರ, ಹಾಗಾಗಿ ಸಾಯೋದಕ್ಕಾಗಿನೇ ಬರ್ತಾರೆ ಅಂತ ಒಂದ್ ವಾದವನ್ನ ಏನ್ ಮುಂದಿಡ್ಲಾಗ್ತಿದೆ, ಈ ವಾದವನ್ನ ಇಟ್ಟು ನೋಡಿದ್ರು ಕೂಡ ಇದು ಆತಂಕಕಾರಿ ಬೆಳವಣಿಗೆ. ಯಾಕೆಂದ್ರೆ ಒಂದ್ ಸಾಯೋದಕ್ಕಾಗಿನೇ ಇಷ್ಟು ಜನ ಬರ್ತಾರೆ ಅಂತಂದ್ರೆ ಇದೊಂದು ಆತ್ಮಹತ್ಯೆ ಹಬ್ಬ ಅಂತ ಕರಿಬೇಕಾಗತ್ತೆ. ಸುಮಾರು ಸಾವಿರಗಟ್ಲೆ ಜನ ಇಲ್ಲಿ ಬಂದು 10-15 ವರ್ಷದಲ್ಲಿ ಮೃತಪಡ್ತಾರೆ, ಅಸಹಜವಾಗಿ ಸಾವನ್ನಪ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅವರ ಲೆಕ್ಕದಲ್ಲಿ ಆತ್ಮಹತ್ಯೆ ಅಂತ ಭಾವಿಸಿದ್ರೆ ಅದೊಂದು ಆತ್ಮಹತ್ಯೆಯ ಹಬ್ಬ ಆಗತ್ತೆ ಹೊರತು ಅದೊಂದು ಧಾರ್ಮಿಕ ಕ್ಷೇತ್ರ ಅಂತ ಪರಿಗಣಿಸೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಈ ತರದ ಪರಿಸ್ಥಿತಿ ನಿರ್ಮಾಣ ಆದ್ರೆ. ಮತ್ತೆ ಇವೆಲ್ಲ ಆರೋಪಗಳು ನೇರವಾಗಿ ಹೋಗೋದು ಪೊಲೀಸರ ಮೇಲೇನೆ. ಇದರ ನಡುವೆನೆ ಈ ಪ್ರಕರಣವನ್ನ ಅಂದ್ರೆ ಈ ಧರ್ಮಸ್ಥಳದಲ್ಲಿ ಈ ತರ ಸಾವನ್ನಪ್ಪಿದವರ ಮತ್ತು ಕೊಲ್ಲಲ್ಪಟ್ಟವರ, ಅತ್ಯಾಚಾರಕ್ಕೊಳಪಟ್ಟವರ ದೇಹಗಳನ್ನ ನಾನು ಹೂತ್ ಹಾಕಿದ್ದೀನಿ ಅಂತ ದೂರುದಾರ ಮತ್ತು ಸಾಕ್ಷಿದಾರ ಬಂದು ಸಾಕ್ಷಿ ಸಮೇತವಾಗಿ ಬಂದ ವ್ಯಕ್ತಿಯನ್ನ ಪ್ರತಿನಿಧಿಸಿರುವ ಸುಪ್ರೀಂ ಕೋರ್ಟ್ ವಕೀಲ KV Dhananjay ಅವರು ಇವತ್ತೊಂದು ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ದಾಖಲೆ ನಮ್ಗಾಗ್ಲೇ ಸಿಕ್ಕಿತ್ತು. 1983ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಸೆಷನ್ ಅಲ್ಲಿ ನಡೆದಂತ ಒಂದು ವಿಚಾರವನ್ನ, ಏನ್ ನಡೀತು ಅದರ ದಾಖಲೆಗಳನ್ನ ಕಡತಗಳಲ್ಲಿ ದಾಖಲಾಗಿರೋ ಸಮೇತವಾಗಿ ಒಂದು ಪ್ರೆಸ್ ನೋಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಇದೇ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಓರ್ವ ವ್ಯಕ್ತಿ ಅಂದ್ರೆ ವೆಂಕೋಬಾರಾವ್ ಅನ್ನುವಂತಹ ವ್ಯಕ್ತಿಯ ಪುತ್ರ ಮತ್ತು ಇತರ ಮೂವರು, ಒಟ್ಟು ನಾಲ್ವರು ಇಲ್ಲಿ ಈ ಧಾರ್ಮಿಕ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಇಬ್ಬರು ನದಿಯಲ್ಲಿ ಜಾರಿ ಮೃತಪಟ್ರು ಅಂತ ಹೇಳ್ತಾರೆ, ಇನ್ನಿಬ್ರು ಕಾಣೆ ಆಗ್ತಾರೆ. ಈ ಸಂಬಂಧವಾಗಿ ಒಂದು ತಿಂಗಳ ನಂತರದಲ್ಲಿ ತಂದೆ ವೆಂಕೋಬಾರಾವ್ ಅವರಿಗೆ ಮಾಹಿತಿ ಹೋಗತ್ತೆ ತಮ್ಮ ಮಗ ಸತ್ತೋಗಿದ್ದಾನೆ ಅಂತ. ಓಡ್ ಬರ್ತಾರೆ ಅವರು, ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಓಡ್ ಬಂದು ನನ್ ಮಗ ಹಿಂಗೆ ಸತ್ತೋಗಿದ್ದಾನೆ ಅಂತ ಮಾಹಿತಿ ಬಂದಿದೆ, ದೂರ್ ದಾಖಲು ಮಾಡ್ಕೊಳ್ಳಿ ಅಂತಂದ್ರೆ ಅಲ್ಲಿನ ಪೊಲೀಸರು ಅವರಿಗೆ ಟಾರ್ಚರ್ ಮಾಡ್ತಾರೆ. ಅವ್ರ ಹತ್ರ ಇದು ವಾಚು ದುಡ್ಡೆಲ್ಲ ಕಿತ್ಕೊಂಡು ಇಡೀ ರಾತ್ರಿ ಅವರನ್ನ ಬಟ್ಟೆ ಬಿಡಿಸಿ ಅವರನ್ನ ಕೂರಿಸ್ತಾರೆ. ಇವೆಲ್ಲವೂ ಕೂಡ ಕಡತಗಳಲ್ಲಿ ವಿಧಾನಸಭೆಯಲ್ಲಿ ದಿವಂಗತ ಬಂಗಾರಪ್ಪನವರು, ಅವರು ಕೂಡ ಮಾಜಿ ಮುಖ್ಯಮಂತ್ರಿಗಳು, ಮತ್ತು ರಾಮಕೃಷ್ಣ ಹೆಗಡೆ ಅವರು ಆಗಿನ ಮುಖ್ಯಮಂತ್ರಿ, ಅವರ ನಡುವೆ ನಡೆದಂತ ಸಭಾಧ್ಯಕ್ಷರ ಜೊತೆಗೆ ನಡೆದಂತ ಸಂಭಾಷಣೆಗಳು ಕಡತಗಳಲ್ಲಿ ದಾಖಲಾಗಿದೆ. ಆ ಯಥಾವತ್ ದಾಖಲೆಗಳನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಕೊಡ್ಲಾಗಿದೆ. ಅಂದ್ರೆ ಅಂದಿನಿಂದಲೂ ಈ ತರದ ಅಂದ್ರೆ ನಿಗೂಢವಾಗಿ ಇಬ್ರು ಹೊರಟೋದ್ರು, ಇಬ್ರು ಮೃತಪಟ್ರು, ಅದರ ಬಗ್ಗೆ ಪೊಲೀಸರು ಗಮನ ಹರಿಸ್ಲೇ ಇಲ್ಲ, ಮತ್ತೆ ಅವರಿಗೆ ಇದ್ರ ಬಗ್ಗೆ ಏನು ಮಾತಾಡ್ಬೇಡ ಅಂತ ಹೇಳಿ ಕಳಿಸ್ತಾರೆ ಅಂತಂದ್ರೆ ಎಷ್ಟು ವರ್ಷಗಳ ಕಾಲ ಏನ್ ನಡೀತಾ ಇದೆ, ಮುಖ್ಯವಾಗಿ ಪೊಲೀಸರು ಹೇಗ್ ನಡ್ಕೊಂಡಿದ್ದಾರೆ. ಇನ್ನೋರ್ವ ದೂರುದಾರ ಕೇರಳದಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದಾನೆ. ಅವನು ಆನ್ ರೆಕಾರ್ಡ್ ಬಂದ್ ಮಾತಾಡ್ತಾ ಇದ್ದಾರೆ. ಅವರು ತಮ್ಮ ತಂದೆ ಮತ್ತು ತಮ್ಮ ಕುಟುಂಬಕ್ಕೆ ಸೇರಿದ ಬಹಳಷ್ಟು ಎಕರೆ ಜಮೀನು ಧರ್ಮಸ್ಥಳ ವ್ಯಾಪ್ತಿಯಲ್ಲಿದೆ. ಆ ಜಮೀನು ಕಾರಣಕ್ಕಾಗಿನೇ ನನ್ನ ತಂದೆಯನ್ನ 2018ರಲ್ಲಿ ಅವರು ದ್ವಿಚಕ್ರ ವಾಹನದಲ್ಲಿ ಹೋಗ್ತಿದ್ದ ಸಂದರ್ಭದಲ್ಲಿ ಅವರ ಮೇಲೆ ಅಪರಿಚಿತ ವಾಹನ ಹರಿಸಿ ಅವರನ್ನ ಕೊಲ್ಲಲಾಗಿದೆ ಅಂತ. ಇದು ಯಾವ್ದು ಅಪರಿಚಿತ ವಾಹನ ಅಂತ ಪತ್ತೆ ಮಾಡೋದಕ್ಕೂ ಕೂಡ ಪೊಲೀಸರು ಮುಂದಾಗ್ಲಿಲ್ಲ. ನಾವು ಕಂಪ್ಲೇಂಟ್ ಎಲ್ಲ ಕೊಡೋಕ್ ಹೋದಾಗ ಇದ್ರ ಹಿಂದೆ ಪ್ರಭಾವಿಗಳಿದ್ದಾರೆ, ಸುಮ್ನೆ ಹೋಗಿ ಅಂತ ಕಳಿಸಿದ್ರು. ನನ್ನ ಜೀವಕ್ಕೂ ಕೂಡ ಭಯ ಇದೆ ಅಂತ ಆತ ಈಗ ಕೇರಳದಲ್ಲಿ ಕಂಪ್ಲೇಂಟ್ ಅನ್ನ ಫೈಲ್ ಮಾಡ್ತಾ ಇದ್ದಾನೆ.
ಜೊತೆಗೆ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅವರು ಮುಂದೆ ಬಂದು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಹಾಗಾಗಿ ಒಂದು ಸಹಾಯವಾಣಿಯನ್ನ ಆರಂಭ ಮಾಡಬೇಕು. ಇಲ್ಲಿ ಸಂತ್ರಸ್ತರು ನೂರಾರಲ್ಲ ಸಾವಿರಾರು ಮಂದಿ ಇದ್ದಾರೆ. ಈ ಸಂತ್ರಸ್ತರು ತಮ್ಮ ದೂರನ್ನ SIT ಬಳಿ ಹೇಳ್ಕೊಳ್ಳೋದಕ್ಕೆ ಒಂದು ಸಹಾಯವಾಣಿಯನ್ನ ರಚನೆ ಮಾಡಬೇಕು ಅನ್ನೋದು ಅನನ್ಯ ಭಟ್ ನಾಪತ್ತೆಯಾಗಿರುವಂತ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅವರ ವಕೀಲರು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದಾಗತ್ತ ನೋಡ್ಬೇಕು. ಮತ್ತು ಈ ಭಾಗದಲ್ಲಿರುವ ಎಲ್ಲ ಪ್ರಕರಣಗಳು ಈ ವ್ಯಾಪ್ತಿಗೆ ಸೇರತ್ತೆ ಅನ್ನೋದು ಈ ಆದೇಶದಲ್ಲೂ ಇರೋದ್ರಿಂದ ಈ SIT ಈ ಎಲ್ಲವನ್ನ ತನಿಖೆಗೆ ಒಳಪಡಿಸಬಹುದು ಅಂತ ಅನ್ಸುತ್ತೆ. ಇದರ ನಡುವೆನೆ ಇನ್ನೊಂದು ಬೆಳವಣಿಗೆ ಆಗಿದೆ. 339 ಮಂದಿ ಪತ್ರಕರ್ತರು, ಯೂಟ್ಯೂಬರ್ಗಳು, ಬೇರೆ ಬೇರೆ ಸ್ವತಂತ್ರ ಪತ್ರಕರ್ತರ ಮೇಲೆ ಅವರು ಸುದ್ದಿಯನ್ನ ಮಾಡಬಾರದು ಈ ಪ್ರದೇಶ ಮತ್ತು ಈ ಹೆಸರಿನ ಕುರಿತಂತೆ ಅಂತ ಒಂದು ಆರ್ಡರ್ ಅನ್ನ ತೆಗೆದುಕೊಂಡು ಬರಲಾಗಿದೆ. ಇದನ್ನ ಪ್ರಶ್ನಿಸಿ ಕನ್ನಡದ YouTube third eye supreme court ಮೊರೆ ಹೋಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಆ ಅರ್ಜಿಯನ್ನ ವಿಚಾರಣೆ ನಡೆಸೋದಕ್ಕೆ ನಿರಾಕರಿಸಿದೆ. ಕೊಟ್ಟ ಕಾರಣ ಏನು ಅಂತಂದ್ರೆ, ನೀವು ಮೊದಲು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡ್ಬೇಕಾಗಿತ್ತು ಅಂತ. ಹೇಗೆಂದ್ರೆ ಇದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ ನ ತೀರ್ಮಾನ ಆಗಿತ್ತು. ಆ ಆದೇಶವನ್ನ ಪ್ರಶ್ನಿಸಿ ನೀವು ಹೈಕೋರ್ಟ್ ಹೋಗಿ ಅಂತ ಇನ್ನೂ ಕೂಡ ಅವಕಾಶ ಇದೆ. ಜೊತೆಗೆ ಇನ್ನೂ ಉಳಿದಿರುವಂತ ಯಾರ್ಯಾರ ಮೇಲೆ ಈ ತರದ ಆದೇಶವನ್ನ, ಪೆನ್ ಡ್ರೈವ್ ಅನ್ನ, 1000 ಪುಟಗಳ ದಾಖಲೆಯನ್ನ ಕಳಿಸಲಾಗಿದೆ, ಅವರೆಲ್ಲರೂ ಕೂಡ ವಕೀಲರನ್ನ ಸಂಪರ್ಕಿಸ್ತಿದ್ದಾರೆ. ಒಟ್ಟಾಗಿ ಕಾನೂನಿನ ಮುಖಾಂತರವಾಗಿ ಇದನ್ನ ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ಹೋರಾಟವನ್ನು ಕೂಡ ನಡೆಸಿದ್ದಾರೆ. ಇಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗ ಪ್ರಮುಖವಾಗಿ SIT ನಾಳೆಯಿಂದ ಏನಾದ್ರೂ ತನಿಖೆಯನ್ನ ಕೈಗೆತ್ಕೊಂಡ್ರೆ ಮೊದಲ ಭಾಗವಾಗಿ ಸಾಕ್ಷಿದಾರ ಮತ್ತು ದೂರುದಾರನ ವಿಚಾರಣೆ ನಡಿಬಹುದು. ಆತನನ್ನ ಕಸ್ಟಡಿಗೆ ತಗೋತಾರ ಅಥವಾ ಬೇರೆ ರೀತಿಯಾಗಿ ವಿಚಾರಣೆ ಮಾಡ್ತಾರ ಗೊತ್ತಿಲ್ಲ. ಆ ನಂತರದಲ್ಲಿ ಮುಂದಿನ ಪ್ರಕ್ರಿಯೆಗೆ ಮುಂದಾಗ್ಬೋದು ಅಂತ ಅನ್ಸತ್ತೆ. ಇಷ್ಟೆಲ್ಲ ಬೆಳವಣಿಗೆಗಳು ಧರ್ಮಸ್ಥಳದ ವಿಚಾರದಲ್ಲಿ ನಡೀತಾ ಇದೆ. ಆದ್ರೆ ಇಲ್ಲಿ ಮೃತಪಟ್ಟಿರುವಂತ, ಅಸಹಜ ಸಾವು ಅಂತ ಸಿಕ್ಕಿರುವಂತ ಪಟ್ಟಿಯನ್ನ ನೋಡಿದ್ರೇನೆ ಅತ್ಯಂತ ಆತಂಕವನ್ನ ಮೂಡ್ಸತ್ತೆ. ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ, ಇದ್ರ ಬಗ್ಗೆ ಇಲ್ಲಿ ತನಕ ಯಾಕೆ ಗಮನ ಹರಿಸ್ಲಿಲ್ಲ? 83ರಿಂದ ಇಲ್ಲಿ ತನಕ ಅಂತಂದ್ರೆ ಬಹುತೇಕ ಒಂದು 4-5 ದಶಕಗಳು ಕಳೆದ್ರು ಕೂಡ ಯಾಕೆ ಇದು ಹೆಚ್ಚಿನ ಚರ್ಚೆಗೆ ಬರ್ಲಿಲ್ಲ ಮತ್ತೆ ಇದಕ್ಕೆ ಕಡಿವಾಣ ಬೀಳ್ಲಿಲ್ಲ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗುತ್ತೆ. ಅಷ್ಟು ಪ್ರಭಾವವನ್ನ ಪ್ರಭಾವಿಗಳು ಬೀರಿದ್ರ? ಇಡೀ ಪೊಲೀಸ್ ವ್ಯವಸ್ಥೆ, ಅಲ್ಲಿರುವಂತಹ ಪೊಲೀಸ್ ವ್ಯವಸ್ಥೆ ಅವರ ಪರವಾಗಿನೇ ವರ್ತಿಸ್ತಾ, ಸಾಮಾನ್ಯರು, ನೊಂದವರು, ಒಬ್ಬ ಮಗನನ್ನ ಕಳ್ಕೊಂಡಿರೋ ತಂದೆ ಯಾವ ರೀತಿ ಅಸಹಾಯಕರಾಗಿರ್ತಾರೆ? ಇದನ್ನ ಸೆಷನ್ ಅಲ್ಲಿ ಮಾತಾಡೋ ವೇಳೆ ದಿವಂಗತ ಬಂಗಾರಪ್ಪನವರು ಪ್ರಸ್ತಾಪ ಮಾಡ್ತಾರೆ. ಆತನಿಗೆ ಸಹಾನುಭೂತಿ, ಅನುಕಂಪವನ್ನ ಪೊಲೀಸರು ತೋರಿಸ್ಬೇಕಾಗಿತ್ತು. ಅದರ ಬದಲಿಗೆ ಆತನಿಗೆ ಟಾರ್ಚರ್ ಮಾಡಿ ಆತನ ವಾಚನ್ನ, ಹಣವನ್ನ ಕಿತ್ಕೊಂಡು ಪೊಲೀಸರು ಟಾರ್ಚರ್ ಕೊಡ್ತಾರೆ ಅಂತಂದ್ರೆ ಎಂಥ ವ್ಯವಸ್ಥೆ ಅಂತ ಆ ಸಂದರ್ಭದಲ್ಲೇ ಪ್ರಶ್ನೆ ಮಾಡಿದ್ರು. ದುರಂತ ಏನಂದ್ರೆ ಸುಮಾರು 5-6 ದಶಕದ ನಂತರವೂ ನಾವು ಇವತ್ತು ಅದನ್ನೇ ಕುತ್ಕೊಂಡು ಪ್ರಸ್ತಾಪ ಮಾಡ್ಬೇಕಾಗಿದೆ. ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಆದಂತಿಲ್ಲ, ಈಗಲಾದ್ರೂ ಬದಲಾವಣೆ ಆಗ್ಬೇಕು ಅನ್ನೋದು ಎಲ್ಲರ ಒತ್ತಾಯ. ಬದಲಾವಣೆ ಆಗತ್ತೆ ಅನ್ನುವಂತ ನಿರೀಕ್ಷೆ ಕೂಡ ಹಲವರಿಗಿದೆ. ಇಷ್ಟು ಈ ಧರ್ಮಸ್ಥಳದ ಕುರಿತಂತೆ ಇಲ್ಲಿಯವರೆಗಿನ ಬೆಳವಣಿಗೆ.